ಡಾಕ್ಟರ್ ಜಿ ಜಿ ಹೆಗಡೆ ಅವರೇ, ಎರಡು ಸಾಹಸಗಳನ್ನು ಯಶಸ್ವಿಯಾಗಿ ಮುಗಿಸುವ ಮುಖಾಂತರವಾಗಿ ಒಂದು ರೀತಿ ಆತ್ಮವಿಶ್ವಾಸ, ಸಮಸ್ಯೆಗಳ ಅರಿವು ಇದೆ. ಇನ್ನೊಂದು ದಿಟ್ಟ ಹೆಜ್ಜೆಯನ್ನು ಮುಂದಿಟ್ಟಿದ್ದೀರಿ, ಅದು ನಿಮ್ಮದೇ ಕ್ಷೇತ್ರದಲ್ಲಿ. ಉತ್ತರ ಕನ್ನಡ ಜಿಲ್ಲೆಯ ರೋಗಿಗಳಿಗೆ ಸಮಸ್ಯೆ ಏನು, ಯಾವ ಅದೆಲ್ಲವೂ ನಿಮಗೆ ಗೊತ್ತಿದೆ. ನೀವೊಬ್ಬರು ವೈದ್ಯರಾಗಿ ಮೂವತ್ತು ವರ್ಷ ಸೇವೆ ಮಾಡಿದ್ದೀರಿ. ಯಾ ನಾನು ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ, ನಾನು ಬರೆಯುವಾಗ ಬರೀತೇನೆ ಅಷ್ಟೇ. ಇದನ್ನು ಕಂಡು ಈಗಾಗಲೇ ಹಲವರು ದಿನಕರ್ ಶೆಟ್ಟಿ ಅವರು ಶಾಸಕರು ಒಂದು ಪ್ರಯತ್ನ ಮಾಡಿ ಒಂದು ಹಂತ ನಿಲ್ಲಿಸಿತು. ನಿಮ್ಮದೇ ಪಕ್ಷದ ಸರ್ಕಾರ ಇದ್ದಾಗ ಸರ್ಕಾರ ನಿಂತೋಯ್ತು. ನಮ್ಮ mankalvaidya ಅವರು ತಾವು ಮಾಡಬೇಕು ಅಂತ ಉತ್ಸಾಹದಲ್ಲಿ ಇದ್ದಾರೆ. ಜಾಗ ಖರೀದಿ ಮಾಡಿದ್ದೇನೆ ಅಂತಾರೆ, ಅದು ಆಗೋದಿಲ್ಲ, ಅಷ್ಟು ಸುಲಭವಾಗಿ ಆಗೋದಿಲ್ಲ. ಈಗ ಡಾಕ್ಟರ್ಗಳು ತರೋದು ಇನ್ನೊಂದು ಸಮಸ್ಯೆ ಇದೆ. Karwar civil hospital, Karwar medical ಕಾಲೇಜಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಸ್ಯಾಂಕ್ಷನ್ ಆಗಿದೆ, ತರೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. mankalvaidyaರು ನಮ್ಮ ಚಾನಲ್ ಎದುರಿಗೆ ಹೇಳಿದ್ರು, ಕೈ ಮುಗಿದು ಯಾರಾದರೂ ಬನ್ನಿಯಪ್ಪ, ನಾವು ಏನು ಬೇಕಾದ್ರೂ ಎಲ್ಲ ಸಹಕಾರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೀಗೆ ನಮ್ಮ ಗೇರ್ಸಪ್ಪ ಬಂಗಾರಮಕ್ಕಿಯ ಮಾರುತಿ ಗುರೂಜಿಯವರು ಅವರು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇನೆ ಅಂತ ಹೊರಟಿದ್ದಾರೆ. ಗೇರ್ಸಪ್ಪದ ಹತ್ರ ಅವರಿಗೊಂದು ಮಂಜೂರಾದ ಶಾ ಜಾಗ ಇತ್ತು, ಆ ಜಾಗದಲ್ಲಿ ಮಾಡ್ತೇನೆ ಅಂತ ಹೊರಟಿದ್ದಾರೆ. ಹೀಗಾಗಿ ಯಾರನ್ನೂ ವಿರೋಧಿಸುವಂಥ ಪ್ರಶ್ನೆ ಏನಿಲ್ಲ. ಆದರೆ ಅದನ್ನು ಮಾಡುವ ಸಾಧ್ಯತೆ ಒಂದನೇದಾಗಿ ಈಗ ಕಾಗೇರಿಯವರು ಕೂಡ ಬಹಳ ಹಿಂದೆ ಪ್ರಯತ್ನ ಮಾಡಿದರು. ಅವರು ಬಾಯಲ್ಲಿ ಸೂಪರ್ ಸ್ಪೆಷಾಲಿಟಿ ಅಂತ ಹೇಳಿ ಹೇಳಿದ್ ಹೇಳಲಿಲ್ಲ, ಆದರೆ ಇನ್ನೂರೈವತ್ತು ಹಾಸಿಗೆಗಳ ಆಸ್ಪತ್ರೆಯನ್ನು ಸಿರ್ಸಿಯಲ್ಲಿ ಆರಂಭ ಮಾಡಿದ್ದಾರೆ. ಜಿಲ್ಲೆಗೆ ಎರಡೂ ಸೂಪರ್ ಸ್ಪೆಷಾಲಿಟಿ ಬಂದರೆ ಏನು ಆಶ್ಚರ್ಯ ಇಲ್ಲ. ಇದು ಹನ್ನೆರಡು ತಾಲೂಕುಗಳ ಜಿಲ್ಲೆ, ಒಂದು ಗೋವಾ ರಾಜ್ಯಕ್ಕಿಂತ ಸ್ವಲ್ಪ ಸಣ್ಣದಾಗಿರ್ತಕ್ಕಂಥ ಜಿಲ್ಲೆ. ಒಂದು ತುದಿಯಿಂದ ಇನ್ನೊಂದು ತುದಿಗೆ ನೂರು ಕಿಲೋಮೀಟರ್ಗಿಂತ ಹೆಚ್ಚಾಗ್ತದೆ. ಕರಾವಳಿಗೆ ಒಂದು ಬೇಕು, ಮೇಲೊಂದು ಬೇಕು. ಮಂಗಳೂರಿನಲ್ಲಿ ಒಂದೇ ಡಿಸ್ಟ್ರಿಕ್ಟ್ನಲ್ಲಿ ಒಂಬತ್ತು ಮೆಡಿಕಲ್ ಕಾಲೇಜ್ ಇದ್ದಾವೆ. ಹೀಗಾಗಿ ಅವು ಒಂಬತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಿದೆ, ಅದೇ ಹೆಚ್ಚಾಗೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅದ್ರ ಬಗ್ಗೆ ಹೆಚ್ಚು ಪ್ರಾಯೋಗಿಕ ಪ್ರಾಕ್ಟಿಕಲ್ ನಾಲೆಜ್ ಇರ್ತಕ್ಕಂಥವ್ರು, ಅದ್ರ ಕಷ್ಟ ಗೊತ್ತಿರ್ತಕ್ಕಂಥವ್ರು, ಸಾಧ್ಯತೆ ಗೊತ್ತಿರ್ತಕ್ಕಂಥವ್ರು, ವೈದ್ಯಕೀಯ ಕ್ಷೇತ್ರ ಸಂಪರ್ಕ ಇರ್ತಕ್ಕಂಥವ್ರು, ಮತ್ತು ಒಂದು ಸಾಹಸಿ ಗುಣ ಇರ್ತಕ್ಕಂಥವ್ರು ಹೇಗೆ ಹೇಗೆ ಮಾಡುವುದು ಅಂತ ತಾವು ಅಧ್ಯಯನ ಮಾಡಿದ್ದೀರಿ. ತಾವು ತಾವು ಎಲ್ಲ ರೀತಿ ಅಧ್ಯಯನ ಮಾಡಬೇಕು ಅಂತಿಲ್ಲ, ತಮ್ಮ ತಮ್ಮ ಇಡೀ ದಿವಸದ ವ್ಯವಹಾರದಲ್ಲಿ ಅದು ಬರ್ತದೆ. ತಾವೊಂದು ಪ್ರಯತ್ನಕ್ಕೆ ಹೊರಟಿದ್ದೀರಿ.
ಜಾಗ ಆಯ್ಕೆ ಮಾಡಿದ್ದೀರಿ, ಜನಗಳು ಸ್ವಾಗತಿಸಿದ್ದಾರೆ, ಜನ ಬೆಂಬಲ ಕೊಟ್ಟಿದ್ದಾರೆ. ಅದನ್ನು ಕಾರ್ಯರೂಪಕ್ಕಿಳಿಸಬೇಕಾದಂಥ ಅಗತ್ಯ ಇದೆ. ತಾವು ಪ್ರಾಥಮಿಕ ಕೆಲಸ ಮಾಡಿದ್ದೀರಿ. ಮಂಕಾಳ ವೈದ್ಯರು ಬೆಂಬಲ ಕೊಡ್ತೇನೆ ಅಂತ ಹೇಳಿದ್ದಾರೆ, ಜನ ಕೂಡ ಬೆಂಬಲ ಕೊಡ್ತಾರೆ. ಉಳಿದೆಲ್ಲ ಕೊಟ್ಟದಕ್ಕಿಂತ ಹೆಚ್ಚು ಭಾವನಾತ್ಮಕವಾಗಿ ಇದಕ್ಕೆ ಸ್ಪಂದಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ ನನಗೆ. ಸೂಪರ್ ಸ್ಪೆಷಾಲಿಟಿ ಈ ಕಾರವಾರದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಗಳು ಬಂದರೂ ಕೂಡ ಕುಮಟಾಕ್ಕೆ ಇನ್ನೊಂದು ಅಗತ್ಯ ಇದೆ. ಯಾಕೆಂದರೆ ಕುಮಟಾ ಈ ಕಡೆಗೆ ಭಟ್ಕಳ ಹೊನ್ನಾವರ ತಾಲೂಕು, ಆ ಕಡೆಯಿಂದ ಅಂಕೋಲ ಕಾರವಾರ, ಮೇಲಿಂದ ಸಿರ್ಸಿ ಸಿದ್ದಾಪುರ, ಈಗ ಆರು ತಾಲೂಕುಗಳಿಗೆ ಕುಮಟಾ ಸೆಂಟ್ರ್ ಆಗ್ತದೆ. ಸೆಂಟ್ರ್ ಆಗಿರೋದ್ರಿಂದ ಒಂದು ತಾಲೂಕು ದಾಟಿದರೆ ಮತ್ತೆ ಕುಮಟಾಕ್ಕೆ ಸೇರ್ಕೊಳ್ಳೋದಕ್ಕಾಗ್ತದೆ. ಮತ್ತು ಚತುಷ್ಪಥ ಇಲ್ಲಿ ಇದೇ ರೋಡ್, ಇದೇ ಇದೇ ಕುಮಟಾವನ್ನು ಹಾಯ್ದು ಹೋಗ್ತದೆ. ಮತ್ತು ರೈಲ್ವೆ ಕೂಡ ಇಲ್ಲಿಂದ ಹಾಯ್ದು ಹೋಗ್ತದೆ. ಅಪಘಾತಗಳ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ. ಮತ್ತು ಹೊನ್ನಾವರದಂಥ ಊರು, ಕುಮಟಾ ಅಂತ ಊರಿನಲ್ಲಿ ಈಗ ಮಂಗಳೂರಿಂದ, ಪಣಜಿಯಿಂದ, ಶಿವಮೊಗ್ಗದಿಂದ, ಮತ್ತು ಮಂಗಳೂರು, ಶಿವಮೊಗ್ಗ, ಪಣಜಿ, ಹುಬ್ಬಳ್ಳಿ ಈ ನಾಲ್ಕು ಮುಖ್ಯ ಕೇಂದ್ರಗಳಿಂದ ಹೊನ್ನಾವರ ಕುಮಟಾ ನೂರ ಎಂಬತ್ತು ಕಿಲೋಮೀಟರ್ ಹತ್ತಿರದಲ್ಲಿದೆ. ಆ ದೃಷ್ಟಿಯಿಂದ ಕುಮಟಾ ಕೂಡ ತುಂಬ ಸೆಂಟ್ರಲ್, ತಮ್ಮ ಆಯ್ಕೆ ಸರಿಯಾಗಿದೆ. ಜಾಗ ಸರ್ಕಾರ ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಕಷ್ಟ ಆಗೋದಿಲ್ಲ. ಮುಹೂರ್ತ ಬರಲಿಲ್ವೋ, ಸರ್ಕಾರ ಮನಸ್ಸು ಮಾಡಲಿಲ್ಲ ಗೊತ್ತಿಲ್ಲ, ಒಂದು ಒಂದು ಆಗಬೇಕು. ಅದಕ್ಕೆ ತಾವು ಪ್ರಯತ್ನ ಕೊಟ್ಟಿದ್ದೀರಿ. ತಮ್ಮ ಏನು ನಕ್ಷೆ ಇದೆ ಅದನ್ನು ತಾವೇ ತಾ ಚೆನ್ನಾಗಿದೆ, ನಾನು ನೋಡಿದ್ದೇನೆ, ಅದ್ರ ಬಗ್ಗೆ ನಾನೇನು ಹೇಳೋದಿಲ್ಲ. ತಮ್ಮ ಪ್ರಯತ್ನವನ್ನು ಹೇಳಿ, ಜನರಿಂದ ಯಾವುದನ್ನು ನಿರೀಕ್ಷೆ ಮಾಡ್ತೀರಿ, ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತೀರಿ ಅಂತ ಹೇಳಿ. ನೀವು ಎರಡರಲ್ಲಿ ಗೆದ್ದಿದ್ದೀರಿ, ಮೂರನೇದು ಕೂಡ ಗೆಲುವು ನಿಮ್ಮ ಪಾಲಿಗೆ ಬರಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಒಬ್ಬ ವೈದ್ಯರಾಗಿ ತುಂಬ ಸಾರ್ಥಕವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಶಿಕ್ಷಣ ಯಾವುದು ಎರಡು ಬಹಳ ಅಗತ್ಯವಾದದ್ದು ಈ ಜಿಲ್ಲೆ ಈ ಜಿಲ್ಲೆಗೆ. ಉತ್ತಮ ಉತ್ತಮವಾದಂಥ ಒಂದು ಶಿಕ್ಷಣ, ಉತ್ತಮ ವೈದ್ಯಕೀಯ ಚಿಕಿತ್ಸೆ. ಉತ್ತಮ ಶಿಕ್ಷಣಕ್ಕೆ ನೀವು ನಿಮ್ಮದಾದ ಪ್ರಯತ್ನ ಮಾಡಿದ್ದೀರಿ. ಅದರಿಂದ ನೀವು ಕೊಡುವ ಶಿಕ್ಷಣ ಕೊಡೋದಕ್ಕಿಂತ ಜಿ ಜಿ ಹೆಗಡೆ ಸಂಸ್ಥೆ ಮಾದರಿ ಅನ್ನುವಂಥ ರೀತಿಯಲ್ಲಿ ಜಾಗೃತರಾಗಿ ಉಳಿದ ಸಂಸ್ಥೆಯವರು ಕೂಡ ಎಚ್ಚರಾಗಿದ್ದಾರೆ, ಕಲಿಸ್ತಾ ಇದ್ದಾರೆ. ಆದ್ದರಿಂದ ಅದು ಕೂಡ ಒಂದು ನಿಮ್ಮಿಂದ ಇನ್ಸ್ಪಿರೇಷನ್ ಸಿಕ್ಕಿದೆ. ಅದರಿಂದ ಆಸ್ಪತ್ರೆಯನ್ನು ಹೇಗೆ ಮಾಡಬಹುದು, ಹೇಗೆ ನೀವು ಏನು ನಿರೀಕ್ಷೆ ಮಾಡ್ತೀರಿ, ನಿಮ್ಮ ಯೋಜನೆಗಳನ್ನು ಜನರ ಮುಂದಿಡೋದಕ್ಕೆ Nudisiri ಬಹಳ ಸಂತೋಷ ಪಡ್ತದೆ. ಲಕ್ಷಾಂತರ ಜನ Nudisiri ನೋಡೋದ್ರಿಂದ ತಮ್ಮ ವಿಚಾರಗಳನ್ನು ಪ್ರಸ್ತುತಪಡಿಸಬೇಕು ಅಂತ ಕೇಳ್ಕೊಳ್ತೇನೆ.
ಈಗ ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ನಾನು ಹೇಳಬೇಕು ಅಂದ್ರೆ ಇದು ತುಂಬಾ ಕಷ್ಟದ ಕೆಲಸ. ಅಂದ್ರೆ ನಾವು ಹೇಳಿದಷ್ಟು ಸುಲಭದ ಕೆಲಸ ಅಲ್ಲ. ನೀವು ಯಾಕೆ ಅಂತ ಕೇಳ್ಬೋದು. ಈಗ ನೀವು ಬೇರೆ ಎಲ್ಲ ಜಿಲ್ಲೆಗಳಿಗೆ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಸರ್ಕಾರದೊಂದು ಮೆಡಿಕಲ್ ಕಾಲೇಜ್ ಇದೆ, ಕಾರವಾರದಲ್ಲಿ ಇದೆ ಅದು. ಅವಾಗೂ ನಾವು ಹೇಳಿದ್ವಿ ಕುಮಟಾಕ್ಕೆ ಕೊಡಿ, ಕುಮಟಾಕ್ಕೆ ನಾನು ಇರ್ತೇನೆ ಅಂತ ಕೊಡಿ ಅಂತ ಹೇಳೋದಲ್ಲ, ನಾನು ಡಾಕ್ಟರ್ ಆಗಿದ್ದೇನೆ ಅಂತ ಅಲ್ಲ.
ಹ್ಮ್
ಕುಮಟಾ ಈ ಜಿಲ್ಲೆಯ ಮಧ್ಯವರ್ತಿ ಸ್ಥಳ. ಈ ಮಧ್ಯವರ್ತಿ ಸ್ಥಳ ಇಲ್ಲಿಂದ ನೀವು ಹತ್ತು ಲಕ್ಷ ಜನರನ್ನ ಕ್ಯಾಚ್ಮೆಂಟ್ ಏರಿಯಾಗಿ ಮಾಡ್ಬೋದು.
ಖಂಡಿತ. ಹ್ಮ್ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಒಪ್ಕೋತೀರಿ ಅಂತ ತಿಳ್ಕೊಂಡಿದ್ದೇನೆ. ಹತ್ತು ಲಕ್ಷ ಜನ. ಈಗ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದ್ರೆ ಅಲ್ಲಿ ಏನಿರಬೇಕು? ಮುಖ್ಯವಾಗಿ ಹೃದ್ರೋಗಕ್ಕೆ ಸಂಬಂಧಪಟ್ಟಂಥ ಚಿಕಿತ್ಸೆ, ಅದು ಆಪರೇಷನ್ ಇರ್ಬೋದು, ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಮಾಡೋದಿರ್ಬೋದು.
ಹ್ಮ್ ಹ್ಮ್
ಎರಡನೇದು ತುರ್ತು ಚಿಕಿತ್ಸೆ, ಈ ಏನು ಆಕ್ಸಿಡೆಂಟು ಟ್ರಾಮಾ ಆಗುತ್ತೋ ದಾರಿಯಲ್ಲಿ ಹೋಗುವಾಗ, ಅಥವಾ ಮರದ ಮೇಲಿಂದ ಬೀಳ್ತಾನೋ ಇನ್ನೇನೇನೋ ಆಗುತ್ತೆ, ಕೈಕಾಲು ಮುರಿಯುತ್ತೆ, ಒಳಗಡೆ ಹೊಟ್ಟೆ ಒಳಗೆ ಇಂಜುರಿ ಆಗುತ್ತೆ, ಪುಪ್ಪುಸಕ್ಕೆ ಇಂಜುರಿ ಆಗುತ್ತೆ, ಬ್ರೈನಿಗೆ ಇಂಜುರಿ ಆಗುತ್ತೆ.
ಹ್ಮ್ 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 ಹೌದು ಹೌದು. ಹ್ಮ್
ಅದಕ್ಕೆ ಟೋಟಲ್ ಆಗಿ ಟ್ರಾಮಾ ಅಂತ ಹೇಳುವಂಥದ್ದು. ಟ್ರಾಮಾ ಮಾಡುವಾಗ ಒಂದು ದೊಡ್ಡ ಟೀಮ್ ವರ್ಕ್ ಅದು, ಒಬ್ಬನಿಂದ ಆಗುವಂಥದ್ದಲ್ಲ.
ಹ್ಮ್
ಒಂದು ನ್ಯೂರೋ ಸರ್ಜನ್ ಬೇಕು, ಎರಡು ಆರ್ಥೋಪೆಡಿಕ್ ಸರ್ಜನ್ ಬೇಕು, ಎರಡು ಜನರಲ್ ಸರ್ಜನ್ ಬೇಕು, ಎರಡು ಅನಸ್ಥೆಟಿಸ್ಟ್ಗಳು ಬೇಕು. ಅಂದರೆ it's a big team.
ಹೌದು. Hmm
So trauma centre ಒಂದು. ಸೊ ಒಂದು ಹೃದ್ರೋಗ, ಒಂದು ಟ್ರಾಮಾ. ಇನ್ನೊಂದು ಮೇಜರ್ ಅಂದರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ಚಿಕಿತ್ಸೆ ನಮ್ಮಲ್ಲಿ ಎಲ್ಲೂ ಇಲ್ಲ, ಈವನ್ ಕಾರವಾರ ಮೆಡಿಕಲ್ ಕಾಲೇಜಿನಲ್ಲಿ ಕೂಡ ಇಲ್ಲ, ಮಾಡೋಕ್ಕೂ ಆಗೋದಿಲ್ಲ.
ಇಲ್ಲ,
ಸೊ ಕ್ಯಾನ್ಸರ್ ಟ್ರೀಟ್ಮೆಂಟು, ಅದಕ್ಕೆ ಆಪರೇಷನ್ ಇರ್ಬೋದು, ಕೀಮೋಥೆರಪಿ ಇರ್ಬೋದು, ರೇಡಿಯೋಥೆರಪಿ ಇರ್ಬೋದು. ಇನ್ನು ಮೂರನೇದು ಕೊರೋನಾ ಟೈಮ್ನಲ್ಲಿ ನನ್ನ ಅನುಭವ, ನಾನು ಯಾಕೆ ಇದನ್ನು ಎತ್ಕೊಂಡೆ ಅಂದರೆ, ಕೊರೋನಾ ಟೈಮ್ನಲ್ಲಿ ನಾವು ಪಕ್ಕದ ಜಿಲ್ಲೆಯ ಮಂಗಳೂರಿಗೆ ಮತ್ತು ಗೋವಾದಲ್ಲಿ ಮಡಗಾಂವದಲ್ಲಿರುವಂಥ ಆಸ್ಪತ್ರೆಗೆ, ನಾನೊಬ್ಬ ಡಾಕ್ಟರಾಗಿ ಹೇಳ್ತೇನೆ, ನಾವು ಅವ್ರ ಹತ್ರ ನಮ್ಮ ಪೇಷಂಟ್ಸನ್ನು ಕಳಿಸ್ಕೊಂಡು ಭಿಕ್ಷೆ ಬೇಡಿದ್ದೇವೆ ಅಡ್ಮಿಟ್ ಮಾಡಿ ಅಂತ. ತಿರಸ್ಕಾರ ಮಾಡಿದ್ರು ಆವಾಗ.
ಅಲ್ಲಿ ಫುಲ್ ಆಗಿತ್ತು.
ಅಲ್ಲಿ ಫುಲ್ ಆಗಿತ್ತು, ತಪ್ಪಲ್ಲ ಅವ್ರದ್ದು, ಅಲ್ಲಿ ಫುಲ್ ಆಗಿತ್ತು.
ಹೌದು.
ಹೀಗಾಗಿ ಅದಕ್ಕೆ ಕಾಯಿಲೆಗೆ ಹೆದರಿ ಜನ ಮುಟ್ಟೋದಿಲ್ಲ ಆಗಿತ್ತು. ಈಗ ನಮ್ಮ ಮನೆಯವರೇ ಯಾರಾದ್ರೂ ಒಬ್ರು ಹೊರಗಡೆಯಿಂದ ಬಂದ್ರೆ ನಾವು ಬೇಡ ಅಂತ ಹೇಳ್ತಿದ್ವಿ ಆ ಕಾಲದಲ್ಲಿ.
ಹ್ಮ್ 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 ಹೌದು ಹೌದು.
ನೋಡಿ ಹೆಂಗಿತ್ತು ಅಂತ, ನಮ್ಮದೇ ಸಂಬಂಧಿಕರು, ನಮ್ಮದೇ ಒಡ ಹುಟ್ಟಿದವರು ಬಂದ್ರೆ ಬೇಡ ಹೇಳ್ತಿದ್ವಿ. ಸೊ ಹೀಗಾಗಿ ಒಂದು ಸರಿಯಾದಂಥ ಈ ಏನು ಸಾಂಕ್ರಾಮಿಕ ರೋಗ ಅಥವಾ ಇದು ಹೇಳ್ತೇವಲ್ಲ, ಅದರ ನಿರ್ವಹಣೆ ಮಾಡುವಂಥ ಒಂದು ಯೂನಿಟ್, ಅದಕ್ಕೆ I C U backup, intensive care unit backup, medical and surgical intensive care unit backup.
ಹ್ಮ್
ಅದ್ರ ಜೊತೆಗೆ ಒಂದು ನವಜಾತ ಶಿಶುಗಳಿಗೆ ಇವತ್ತು ಕೂಡ ಹೊನ್ನಾವರದಲ್ಲಿ ಹೆರಿಗೆ ಆಗುತ್ತೆ, ಕುಮಟಾದಲ್ಲಿ ಹೆರಿಗೆ ಆಗುತ್ತೆ, ಕಾರವಾರದಲ್ಲಾಗುತ್ತೆ, ಭಟ್ಕಳದಲ್ಲಾಗುತ್ತೆ. ಮಗುವಿಗೆ ಏನಾದರೂ ಸಮಸ್ಯೆ ಆಯ್ತು ಅಂದ್ರೆ ಕೃತ್ರಿಮವಾದಂಥ ಉಸಿರಾಟ ಬೇಕು ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಇಲ್ಲ ವ್ಯವಸ್ಥೆ, N I C U ಇಲ್ಲ.
N I C U.
ವೆಂಟಿಲೇಟರ್ ಇದೆ ಹಾಗೆ ಹೇಳಿ, ನಮ್ಮ ಕಾರವಾರ ಮೆಡಿಕಲ್ ಕಾಲೇಜಲ್ಲಿದೆ, ಕುಮಟಾದಲ್ಲಿದೆ, ನೀವು ಹೊನ್ನಾವರದಲ್ಲೂ ಸರ್ಕಾರದವ್ರು ತರಿಸಿಟ್ಟಿರ್ತಾರೆ, ಮಷಿನ್ ನನ್ನ ಕೊರತೆ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಮಾಡುವಂಥ ಒಬ್ಬರು ವೈದ್ಯರು ಬೇಕಲ್ಲ, ಎಕ್ಸ್ಪರ್ಟ್ಸ್ ಬೇಕಲ್ಲ.
ಹ್ಮ್
ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಆಮೇಲೆ ಗ್ಯಾಸ್ಟ್ರೋಎಂಟ್ರಾಲಜಿ, ಯೂರಾಲಜಿ, ಈ ಎಲ್ಲವೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರಬೇಕು ಅನ್ನುವಂಥದ್ದು ನನ್ನ ಕನಸು.
ಹ್ಮ್ ಹ್ಮ್
ಈಗೇನು ನಾವು ನಮ್ಮ ಕುಮಟಾ, ಹೊನ್ನಾವರ ಅಥವಾ ಭಟ್ಕಳದಲ್ಲಿ ಮಾಡುವಂಥದ್ದು ನಾವು ಅಲ್ಲೂ ಮತ್ತೆ ಪುನಃ ಹೆರಿಗೆ ಮಾಡಿಸ್ತೇನೆ, ಅಲ್ಲೂ ಜ್ವರದವ್ರನ್ನ ನೋಡ್ತೇನೆ ಅಂದರೆ ಆಸ್ಪತ್ರೆ ಫೇಲ್ ಆಗುತ್ತೆ. ಇನ್ನು ಸರ್ಕಾರದ ವಿಚಾರದಲ್ಲಿ ನಾನು ಆ ಸರ್ಕಾರಕ್ಕೆ ಸಂಪೂರ್ಣವಾಗಿ ಗೌರವದಿಂದ ಹೇಳ್ತೇನೆ, ಸರ್ಕಾರದವ್ರನ್ನು ಹಣವನ್ನು ತೊಡಗಿಸ್ತಾರೆ. ನಾನು ಆವಾಗ ಒಂದು ಹೇಳಿದ್ದೆ, ಆವರಣಕ್ಕಿಂತ ಹೂರಣ ಮುಖ್ಯ ಅಂತ. ಅವರು ಆವರಣವನ್ನು ಮಾಡಿಬಿಡ್ತಾರೆ.
ಪೂರ್ಣ ಪೂರ್ಣ
ನಾಲ್ಕುನೂರೈವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಸಿದ್ದಾರೆ ಕಾರವಾರ ಮೆಡಿಕಲ್ ಕಾಲೇಜಿನಲ್ಲಿ. ಆದರೆ ಅಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ವೈದ್ಯರುಗಳೋ ಅಥವಾ ಪ್ಯಾರಾಮೆಡಿಕಲ್ ಸ್ಟಾಫೋ ಸಿಗೋದೇ ಇಲ್ಲ. ತಪ್ಪಲ್ಲ ಅಲ್ಲಿ.
ತುಂಬ ಕಡೆ ಹಾಗೆ ಆಗಿದೆ.
ಮತ್ತೆ ನಾವು ಕೂಡ ಒಬ್ಬ, ನಾನೊಂದು ಮೂವತ್ತು ವರ್ಷದ ಅನುಭವದಲ್ಲಿ ಹೇಳ್ತೇನೆ, ಎಲ್ಲದನ್ನು ನಮ್ಮ ಜನ ಸರ್ಕಾರನೇ ಮಾಡಬೇಕು ಅಂತ ಬಯಸೋದು ಸರಿಯಲ್ಲ.
ಸರಿಯಲ್ಲ.
ಅದಕ್ಕೆ ನಾನು ಈ ಪ್ರಾಜೆಕ್ಟಿಗೆ ಏನು ಹೇಳಿದ್ದೆ ಅಂದರೆ, ಸರ್ಕಾರ ಸಾರ್ವಜನಿಕರ ಜೊತೆ ಕೈ ಜೋಡಿಸ್ಲಿ. ಈಗ ನಾನೊಬ್ಬರು ಸಾರ್ವಜನಿಕ ಪ್ರತಿನಿಧಿಯಾಗಿ ನಾನೊಂದು ಮೂವತ್ತು ವರ್ಷ ಒಂದು ಸ್ಪೆಷಾಲಿಟಿ ಹಾಸ್ಪಿಟಲ್ ನಡೆಸಿದಂಥ ಅನುಭವದಿಂದ ನನಗೆ ನೀವು ಜಾಗವನ್ನು ಲೀಸಿಗೆ ಕೊಟ್ಟರೆ ಖರೀದಿ ಮಾಡೋದಕ್ಕಂತೂ ಆಗೋದಿಲ್ಲ.
ಹ್ಮ್
ನಾನು ಕೋಟ್ಯಾಧೀಶನಲ್ಲ, ನಿಮ್ಗೆ ಗೊತ್ತು, ನಾನು ಬಡ ಜನರ ಸೇವೆ ಮಾಡಿದ್ದೇನೆ.
ಹ್ಮ್
ಲೀಸಿಗೆ ಕೊಟ್ಟರೆ ನಾನು ಎರಡು ವರ್ಷದಲ್ಲಿ ಈ ಆಸ್ಪತ್ರೆಯನ್ನು ಕನಸನ್ನು ನನಸು ಮಾಡಿಸ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್
ಈ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ ಮಾಡೋದಕ್ಕೆ ಕಾರವಾರದಲ್ಲಿ ಈಗಾಗಲೇ ಅವರು ನನ್ನ ಪ್ರಕಾರ ಸರ್ಕಾರದವರು ಮೆಡಿಕಲ್ ಕಾಲೇಜಿಗೆ ಏಳ್ನೂರು ಎಂಟುನೂರು ರೂಪಾಯಿ ಖರ್ಚು ಮಾಡಿದ್ದಾರೆ ಅದು ಸ್ಥಾಪನೆ ಆದಮೇಲೆ.
ಹ್ಮ್
ಮತ್ತು ನೂರೈವತ್ತು ಹುಡುಗರಿದ್ದಾರೆ ಕಾರವಾರ ಮೆಡಿಕಲ್ ಕಾಲೇಜ್.
ಹ್ಮ್
ನಮಗೆ ಇನ್ನೂರೈವತ್ತು ಕೋಟಿ ರೂಪಾಯಿ ಬೇಕು. ನಮ್ಮ ಕನಸೇನಿದೆಯಪ್ಪ ಅಂದರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಆಸ್ಪತ್ರೆ ಜೊತೆಗೆ ಒಂದು ನರ್ಸಿಂಗ್ ಕಾಲೇಜ್ ಆಗಬೇಕು.
ಹ್ಮ್
ಅಂದರೆ ಅಲ್ಲಿ ಕಲಿಯುವಂಥ ನರ್ಸ್ಗಳನ್ನು ನಾವು ಇಲ್ಲಿ ಬಳಸ್ಕೋಬೋದು. ಎರಡನೇದು, ಬಂದಂಥ ವೈದ್ಯರುಗಳು ಅವರು ನಾಳೆ ಬೆಂಗಳೂರಿಂದ ಬರ್ಬೋದು, ಡೆಲ್ಲಿಂದ ಬರ್ಬೋದು, ನಮ್ಮ ಸ್ನೇಹಿತರು ಇನ್ನೆಲ್ಲಿಂದ ಬರ್ಬೋದು.
ಹ್ಮ್
ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಸರಿಯಾದಂಥ ವ್ಯವಸ್ಥೆ ಬೇಕು. ಅದರ ಜೊತೆಗೆ ಅವ್ರ ಕುಟುಂಬಕ್ಕೆ ಮನಸ್ಸಿಗೊಂದು ಮನರಂಜನೆ ಬೇಕಲ್ವ ಇವತ್ತು. ನೀವು ನೋಡಿ, ವಿಚಾರ ಮಾಡಿ, ನಮ್ಮ ದೇಶದಲ್ಲಿ ಹೆಂಗಿದೆ ಅಂದರೆ ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ದಿನೇ ದಿನೇ ಬೆಳೀತಾ ಇದೆ.
ಹೌದು.
ನಮ್ಮ ಪ್ರಧಾನಮಂತ್ರಿಗಳಂತೂ ಮೆಡಿಕಲ್ ಕಾಲೇಜನ್ನು ಲಿಬರಲ್ ಆಗಿ ಕೊಡ್ತಾರೆ.
ಹ್ಮ್
ಪ್ರತಿ ವರ್ಷ ಲಕ್ಷಾಂತರ ಜನ ವೈದ್ಯರು ಹೊರಗೆ ಬರ್ತಾರೆ. ಆದ್ರೆ ಯಾರು ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿ ಅಂದ್ಬಿಟ್ಟು ಬೆಂಗಳೂರು ಮಂಗಳೂರು ಅದನ್ನ ಬಿಟ್ಟು ಈ ಕಡೆ ಬರೋದಿಲ್ಲ.
ಬರೋದಿಲ್ಲ.
ಈಗ ನಾನು ಕುಮಟಾಕ್ಕೆ ಬಂದು ಮೂವತ್ತೊಂದು ವರ್ಷ ಆಯ್ತು.
ಹ್ಮ್
ಮೂವತ್ತೊಂದು ವರ್ಷದಲ್ಲಿ ಕುಮಟಾಕ್ಕೆ ಎಷ್ಟು ಜನ ಹೊಸ ಡಾಕ್ಟರ್ ಬಂದಿದ್ದಾರೆ ಅಂದ್ರೆ ಹತ್ತು ಜನ ಬಂದಿದ್ದಾರೆ ಅಷ್ಟೇ.
ಕುಮಟಾದವ್ರು ತುಂಬಾ ಜನ ಡಾಕ್ಟರ್ ಆಗಿ ಹೊರಗಡೆ ಇದ್ದಾರೆ.
ಕುಮಟಾದಲ್ಲಿ ಬೇಕಾದಷ್ಟು ಜನ ಡಾಕ್ಟರ್ ಹೊರಗಡೆ ಇದ್ದಾರೆ. ಸೊ ಇದನ್ನ ಟೀಮ್ ಮಾಡೋದಿದೆಯಲ್ಲ, ಹಣವನ್ನು ಯಾರಿಗಾದ್ರೂ ನಾವು ಭಿಕ್ಷಾ ಪಾತ್ರೆ ಹಿಡ್ಕೊಂಡೋಗಿ ದೊಡ್ಡವ್ರಿಗೆ ಕೇಳಿದ್ರೆ ಅವರು ಹಾ ಜೀವ ಭಟ್ರು ಡಾಕ್ಟ್ರು ಎಲ್ಲರೂ ಬಂದಿದಾರಪ್ಪ ಅಂತೇಳಿ ಕೊಟ್ಬಿಡ್ಬೋದು. ಆದ್ರೆ ಇದನ್ನ ನಡೆಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಆ ಒಂದು ನಡೆಸಿದ ಅನುಭವದಲ್ಲಿ ನಾನು ಏನು ಹೇಳಿದೆ, ಒಂದು ಸಭೆ ಮಾಡಿದೆ ಮೊನ್ನೆ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಸಭೆ ಮಾಡಿದೆ. ಕುಮಟಾದಲ್ಲಿ ಎಲ್ಲ ಪಕ್ಷದವರು ಬಂದಿದ್ರು. ನಾನು ಹೇಳಿದೆ, ಇದಕ್ಕೆ ರಾಜಕಾರಣ ಬೇಡ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಇದನ್ನು ಮಾಡೋಣ. ಇದರಲ್ಲಿ ಯಾವುದೇ ಸ್ವಾರ್ಥ ಜೀಜೆಗಡೆಗಂತೂ ಇಲ್ಲ.
ಹ್ಮ್
ಜೀಜೆಗಡೆಗೆ ಏನಪ್ಪ ಒಂದೇ ಒಂದು ಕನಸು ಅಂದರೆ, ನನಗೆ ಎಷ್ಟು ಆಯುಷ್ಯ ಇದೆಯೋ ಗೊತ್ತಿಲ್ಲ, ನಂಗೀಗ ಅರವತ್ತು ಪ್ಲಸ್ ನಾನು. ಆದರೆ ಮುಂದಿನ ಒಂದು ಐವತ್ತು ವರ್ಷದಲ್ಲಿ ಈ ಜಿಲ್ಲೆಯ ಜನರಿಗೆ ಅದು ಅನುಕೂಲ ಆಗುತ್ತೆ. ಮತ್ತು ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತದ್ದಾಯ್ತು ಅಂದರೆ ಇನ್ನು ನಾಲ್ಕು ಆಗುತ್ತೆ ಆಮೇಲೆ. ಯಾಕಂದ್ರೆ ನಾನು ನಿಮ್ಗೆ ಆವಾಗಲೂ ಹೇಳಿದ್ದೆ, ನಾನು ಪ್ರಾರಂಭದಲ್ಲಿ ಅಲ್ಟ್ರಾಸೌಂಡ್ ಮಷಿನ್ ತಂದಾಗ ನನ್ನ ವಿರುದ್ಧ ಏನು ಅಪಪ್ರಚಾರ ಮಾಡಿರ್ಬೇಕ್ರಿ.
ಹ್ಮ್
ಹೋದೋದಲ್ಲಿ ಹೇಳ್ತಿದ್ರು ಕೇಸರಿ ಬಾತ್ ತಿನ್ನುವಾಗ ಪ್ರಸ್ತುತದಲ್ಲಿ, ಆ ಜೀಜೆಗಡೆ ಹೋದ್ಕೊಳ್ಳೆ ಎಲ್ಲರಿಗೂ ಸ್ಕ್ಯಾನಿಂಗ್ ಮಾಡಿ ಹಾಕ್ತು ಅಂತ.
ಹೌದು
ಅದನ್ನು ಅನುಭವಿಸಿದ್ದೇನೆ. ಆದರೆ ನಾನು ರಿಯಾಕ್ಟ್ ಮಾಡಿಲ್ಲ ಎಲ್ಲೂ. ಇವತ್ತು ನಿಮ್ಮ ವಾಹಿನಿಯಲ್ಲಿ ಹೇಳ್ತಾ ಇದ್ದೇನೆ, ನಾನು ಎಲ್ಲೂ ರಿಯಾಕ್ಟ್ ಮಾಡಿಲ್ಲ. ಹೌದಾ, ಮಾಡಿದೇವಾ. ಈಗ ನಾಳೆ ಸೂಪರ್ ಸ್ಪೆಷಾಲಿಟಿ ಬಂದಾಗ ಕೂಡ ಇದನ್ನೆಲ್ಲದನ್ನು ಹೇಳಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಈಗ ನೀವು ಹಾ ಈಗ ನೀವು ನೋಡಿ, ನಾವು ಒಂದು ಉದಾಹರಣೆಗೆ ಹೇಳ್ತೇನೆ, ನೀವು ಒಂದು ಮಂಗಳೂರಿಗೆ ಒಂದು ಏನೋ ಒಂದು ಚಿಕಿತ್ಸೆಗೆ ಒಂದು ಆಪರೇಷನ್ಗೆ ಹೋದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು.
ಹೌದೌದು ಹೇಳ್ಸ್ಕೊಳಕ್ ರೆಡಿ.
ದುಡ್ಡು ಎಲ್ಲಿಂದಾರು ತರ್ಬೋದು, ಇನ್ಶೂರೆನ್ಸ್ ಇರುತ್ತೆ, ಇವತ್ತು ಏನೇನೋ ಇದೆ. ಆದರೆ ಎಲ್ಲದನ್ನು ಬಿಟ್ಟಲ್ಲೋ ಕೂತ್ಕೋಬೇಕಲ್ಲ ನೀವು. ಸೊ ಈ ಹಿನ್ನೆಲೆಯಲ್ಲಿ ನಾನು ಮಂಕಾಳ ವೈದ್ಯರಿಗೂ ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಹಿರಿಯ ನಾಯಕರಾದಂಥ ದೇಶಪಾಂಡೆ ಅವರಿಗೂ ಪ್ರಾರ್ಥನೆ ಮಾಡ್ತೇನೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ, ಸರ್ಕಾರದಿಂದ ನಮಗೆ ಜಮೀನನ್ನ ಹದಿನೈದು ಎಕರೆ ಜಮೀನನ್ನು ಕೊಟ್ಟರೆ, ಅದು ಮುಂಚೆನು ನಮ್ಮ ಬೊಮ್ಮಾಯಿಯವ್ರ ಗೌರ್ಮೆಂಟು ನಿರ್ಗಮಿಸುವಾಗ ಕುಮಟಾದಲ್ಲಿ ಐಡೆಂಟಿಫೈ ಮಾಡಿದ್ರು.
ಹ್ಮ್ ಹ್ಮ್
ತುಂಬ ಸುಂದರವಾದ ಸ್ಥಳ, ಕಾಲೇಜ್ ಪಕ್ಕದಲ್ಲಿದೆ, ಅದಕ್ಕೆ ಮೂರು ಅಪ್ರೋಚ್ ರೋಡ್ ಇದೆ.
ಹ್ಮ್
ಆ ಜಾಗವನ್ನು ಲೀಸಿಗೆ ಕೊಟ್ಟರೆ ನಾನು ಅವ್ರು ಕೊಟ್ಟಿದ್ದ ಮರುದಿನ ಅಲ್ಲಿ ಫೌಂಡೇಶನ್ ಸ್ಟೋನ್ ಇಡಿಸೋ ವ್ಯವಸ್ಥೆ ಮಾಡಿಸ್ತೇನೆ.
ಹ್ಮ್ ಹ್ಮ್
ಮತ್ತು ಎರಡು ವರ್ಷ ಅವರೆಲ್ಲರೂ ನಂಗೆ ಸಹಾಯ ಮಾಡಿದರೆ ಹಣವನ್ನು ತರಬಹುದು, ಬಂಡವಾಳದಾರರಿದ್ದಾರೆ ಹೂಡಿಕೆ ಮಾಡೋದಕ್ಕೆ.
ಹ್ಮ್
ಆದರೆ ಡಾಕ್ಟರ್ಸ್ ಟೀಮನ್ನು ನಾನು ಮಾಡ್ತೇನೆ. ಒಂದು ಐವತ್ತು ಡಾಕ್ಟರ್ಗಳು ಬೇಕು, ಒಂದು ಇನ್ನೂರೈವತ್ತು ನರ್ಸ್ಗಳ ತಂಡ ಬೇಕು. ಅದ್ರ ಜೊತೆಗೆ ನನ್ನ ಕಲ್ಪನೆ ಏನಪ್ಪ ಅಂದರೆ ಬರೀ ಅಲೋಪತಿಕ್ ಸೆಂಟರ್ ಆಗಬಾರ್ದು, ಯಾಕಂದರೆ ಇವತ್ತು ಎಲ್ಲ ಸಿಸ್ಟಮ್ನಲ್ಲೂ ಒಳ್ಳೇದಿದೆ.
ಹ್ಮ್.
ಅದ್ರ ಜೊತೆಗೆ ಮೆಡಿಕಲ್ ಟೂರಿಸಮ್ ಅಂತ ಒಂದು ಈ ಆಯುರ್ವೇದಿಕ್ಕು, ನಿಸರ್ಗ ಚಿಕಿತ್ಸೆ, ಸ್ಪಾ ಸೆಂಟ್ರು, ಬೊಟಿಕ್ಸು ಇಂಥದ್ದು ಕೂಡ ಇರಬೇಕು. ಮತ್ತು ನಮ್ಮ ಈ ಜಿಲ್ಲೆ ಟೂರಿಸಮ್ ತುಂಬ ಅಟ್ರಾಕ್ಷನ್ ಇದೆ.
ಹೌದು.
ಈಗ ನಾಳೆ ನಾವು ಒಂದು ಟೂರಿಸಂ ಸರ್ಕ್ಯೂಟ್ ಮಾಡಿ ಗೋಕರ್ಣವನ್ನು ಕೇಂದ್ರವಾಗಿ ಇಟ್ಕೊಂಡು ನೀವು ಮುರುಡೇಶ್ವರನೋ ಅಥವಾ ಇಲ್ಲಿ ಪಕ್ಕದ ಇಡಗುಂಜಿನೋ, ಜೋಗ್ ಫಾಲ್ಸೋ ಅಥವಾ ಕಾಳಿ ನದಿ ರಾಫ್ಟಿಂಗೋ, ಮಾರಿಕಾಂಬ ಟೆಂಪಲ್ ದರ್ಶನ ಮಾಡಿದರೆ ಹೊರಗಡೆಯ ರಾಜ್ಯದ ಜನ ಕೂಡ ಇಲ್ಲಿ ಬಂದು ಆಪರೇಷನ್ ಮಾಡಿಸ್ಕೊಂಡು ಹೋಗ್ಬೋದು ಅಂತ ನನ್ನ ಕಲ್ಪನೆ ಇದು.
ಹ್ಮ್. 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 ಹ್ಮ್.
ಆ ಒಂದು ಅವಕಾಶವನ್ನು ನಾವು ಮಾಡಿಕೊಡೋದಕ್ಕೆ ನಾನು ಆ ದಿನ ಎಲ್ಲರನ್ನೂ ಕರೆದು ಒಂದು ನೂರ ಐವತ್ತು ಪ್ರಮುಖರು ಸೇರಿದ್ರು. ಅವರೆಲ್ಲರೂ ಇಲ್ಲಪ್ಪ ನಾವು ಜಿ ಜಿ ಹೆಗಡೆ ಅವ್ರ ನೇತೃತ್ವದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಈಗ ನನಗೇನಾಗಿದೆ ಅಂದ್ರೆ ನಾನು ಒಂದು ತಿಂಗಳ ಬಹಳ ಹೋಮ್ವರ್ಕ್ ಮಾಡಿದ್ದೇನೆ, ಆದ್ರೆ ಸರ್ಕಾರದಿಂದ ಯಾವ ಮಟ್ಟದ ಸ್ಪಂದನೆ ಸಿಗಬೇಕು ಇನ್ನೂ ಸಿಗ್ತಾ ಇಲ್ಲ.
ಹ್ಮ್.
ಪ್ರೈವೇಟ್ನಲ್ಲಿ ಜಾಗ ತಗೊಳ್ಬೇಕು ಅಂದ್ರೆ ಜಿ ಜಿ ಹೆಗಡೆ ಅವ್ರು ಹೊರಗೆ ಹೋದ್ಕೊಳ್ಳೆ ಹೇಳ್ತಾರೆ, ಏ ಮಾರಾಯ ಭಯಂಕರ ದುಡ್ಡಿದೆಯೋ ಅವನ ಹತ್ರ, ಒಂದು ಗುಂಟೆಗೆ ಒಂದು ಲಕ್ಷ ಇದ್ದಿದ್ದು ಹತ್ತು ಲಕ್ಷ ಹೇಳು ಅಂತಾರೆ.
ಹ್ಮ್. ಹ್ಮ್. ಹೌದೌದು.
ಅಂದ್ರೆ ಜಾಗ ಬೇಕು ಮೊದಲನೇದು. ಜಾಗ ಸಿಕ್ಕಿದ ಮೇಲೆ ನೀರು, ಕರೆಂಟಿನ ವ್ಯವಸ್ಥೆ ಸರ್ಕಾರ ಮಾಡಿಕೊಟ್ರೆ ಅದು ಯಾರು ಮಾಡಲಿ, ಯಾಕಂದ್ರೆ ಸರ್ಕಾರದಲ್ಲಿ ವ್ಯಕ್ತಿಗಳು ಮುಖ್ಯ ಅಲ್ಲ, ಕರ್ನಾಟಕ ಸರ್ಕಾರ ಅದು.
ಹ್ಮ್. ಹ್ಮ್.
ಇವತ್ತು ಕಾಂಗ್ರೆಸ್ ಸರ್ಕಾರದ ನಾಳೆಗೆ ಅದೇ ಇಳ್ಬೋದು, ಬೇರೆನೂ ಬರ್ಬೋದು.
ಹ್ಮ್. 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 ಹ್ಮ್.
ಮತ್ತು ನಾನಂತೂ ಇದರಲ್ಲಿ ಯಾವುದೇ ರಾಜಕೀಯವನ್ನು ತರೋದಕ್ಕೆ ಬಯಸೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇದೊಂದು ಪುಣ್ಯದ ಕೆಲಸ.
ಸರಿ. ಹೌದು, ಖಂಡಿತ ಖಂಡಿತ ಪುಣ್ಯದ ಕೆಲಸ ಅನ್ನೋ ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ.
ಇದು ಈ ಆಸ್ಪತ್ರೆ ಪುಣ್ಯದ ಕೆಲಸ. ನಮ್ಮ ಜಿಲ್ಲೆಯ ಜನ ಯಾರ್ಯಾರು ನನ್ನ ಜೊತೆ ಈ ಪ್ರಾಜೆಕ್ಟಿಗೆ ಕೈ ಜೋಡಿಸ್ತಾರೋ ಅವರನ್ನ ಅವರು ಸಾಯೋ ತನಕ ನೆನ್ಪಿಟ್ಕೋತಾರೆ.
ಹ್ಮ್. ಹ್ಮ್.
ಈಗ ನೋಡಿ, ಉದಾಹರಣೆಗೆ ಟಿ ಎಂ ಎ ಪೈರು ಆಗಿನ ಕಾಲದಲ್ಲಿ ಮಣಿಪಾಲದಲ್ಲಿ ಮಾಡಿದ್ರು, ಮಣಿಪಾಲದ ಬ್ರಹ್ಮ ವಿರೋಧ ಇತ್ತು.
ಆವಾಗಲೂ ವಿರೋಧ ಮಾಡಿದರು.
ಆದ್ರೆ ಆ ಟೈಗರ್ ಗುಡ್ಡ ಅಲ್ಲಿ ಹುಲಿ ಬರ್ತಿತ್ತು. ನಾನು ಯಾಕೆಂದ್ರೆ ನನ್ನ ಮಾವನ ಮನೆ ಅಲ್ಲೇ ಇದೆ.
ಹೌದು.
ಆ ಹುಲಿ ಬರುವಂತ ಜಾಗದಲ್ಲಿ ಅವರು ಪ್ರಾರಂಭ ಮಾಡಿದ ಬೀಜ ಇವತ್ತು ಹೆಮ್ಮರವಾಗಿ ಬೆಳೆದು ಇವತ್ತು ಜನ ಇವತ್ತಿಗೂ ಟಿ ಎಂ ಎ ಪೈರವರು ದೇವ್ರ ಥರ ನೋಡ್ತಾರೆ.
ಹ್ಮ್.
ಸೊ ಹೀಗಾಗಿ ನನ್ನ ವಿನಂತಿ ಏನಪ್ಪಾ ಅಂದ್ರೆ, ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಮೆಡಿಕಲ್ ಟೂರಿಸಂಗೆ ತಮ್ಮಂಥವರೆಲ್ಲ ಸಹಕಾರ ಮಾಡಿ ಜಾಗವನ್ನು ಕೊಡಿಸಿದ್ರೆ ಬಂಡವಾಳದವರ ಬಂಡವಾಳದ ಯಾರು ಹೂಡ್ತಾರೋ ಅವ್ರನ್ನ ನಾವು ಸಂಪರ್ಕ ಮಾಡೋಣ. ಮತ್ತು ತುಂಬ ಅಂದ್ರೆ ಪ್ರೊಫೆಷನಲ್ ಆಗಿ ಮಾಡ್ಬೇಕು ಇದನ್ನ.
ಹ್ಮ್.
ಅಂದ್ರೆ ಅಲ್ಲಿ ಹೋದ್ಮೇಲೆ ಈ ವ್ಯವಸ್ಥೆ ಎಲ್ಲ ನೀವು ಮುಂದೆ ಹೋಗು ಅಂತ ಹೇಳುವಂಥದ್ದು ಆಗ್ಬಾರ್ದು.
ಸರಿ.
ಈಗ ಉದಾಹರಣೆಗೆ ನೀವು ಹಾರ್ಟ್ ಇದಕ್ಕೆ ಹೋಗಿದ್ರಿ, ಏ ಇಲ್ಲಪ್ಪ ನನ್ನ ಹತ್ರ ಇಲ್ಲಿ ಹಾರ್ಟ್ ಆಪರೇಷನ್ ಮಾಡೋಕ್ಕಾಗೋದಿಲ್ಲ, ನೀವು ಮತ್ತೆ ಪಕ್ಕದಲ್ಲಿ ಒನ್ ಅವರ್ ಕರ್ಕೊಂಡೋಗಿ ಅಂತ ಆಗ್ಬಾರ್ದು. ಹಾಗೇಳಿ ಎಲ್ಲ ಡಾಕ್ಟರ್ಗಳು, ನಮ್ಮ ಜಿಲ್ಲೆಯಿರುವಂಥ ಡಾಕ್ಟರ್ಗಳು ಮತ್ತು ಸಣ್ಣ ಪುಟ್ಟ ನರ್ಸಿಂಗ್ ಹೋಮ್ಗಳು, ನಮ್ಮ ಜಿಲ್ಲೆಯಲ್ಲಿ ನಾನು ಒಂದು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡಾಗೆ ದೊಡ್ಡ ಆಸ್ಪತ್ರೆ ಇರೋದು ಒಂದು ಮೆಡಿಕಲ್ ಕಾಲೇಜು, ಆಮೇಲೆ ಒಂದು ಹತ್ತು ಹನ್ನೆರಡು ತಾಲೂಕು ಹಾಸ್ಪಿಟ್ಲು, ಇನ್ನು ಪ್ರೈವೇಟ್ನಲ್ಲಿ ಹದಿನೈದು ಹದಿನಾರು ನರ್ಸಿಂಗ್ ಹೋಮ್ ಇದೆ ಸರ್.
ಹ್ಮ್. ಹ್ಮ್. ಅಷ್ಟೇ ಅಷ್ಟೇ
ಇಷ್ಟೇ ಈ ಇಡೀ ಜಿಲ್ಲೆಗೆ ಜನಕ್ಕೆ.
ಅಷ್ಟೇ ಅಷ್ಟೇ.
ಒಂದು ನಮ್ಮ ಜಿಲ್ಲೆ ಜನ ಬಹಳ ಆರೋಗ್ಯವಂತರು ಹೌದು.
ಹ್ಮ್. ಹ್ಮ್.
ಎರಡನೇದು ನಮ್ಗೇನಪ್ಪ ಅಂದ್ರೆ ಎಲ್ಲದಕ್ಕೂ ಮಂಗಳೂರು ಮೇಲೆ ಡಿಪೆಂಡ್ ಆಗ್ಬಿಟ್ಟಿದೆ. ನಾವು ಏನೋ ಸಣ್ಣದಾದ್ರೂ ಕೇಳ್ತಾನೆ, ಮಂಗಳೂರಿಗೆ ಹೋಗಿ ಬರಲ್ಲ ಸರ್ ಅಂತಾರೆ.
ಹ್ಮ್. ಹ್ಮ್.
ಅಲ್ಲಿ ಹೋದ್ಮೇಲೆ ಅರಿವಾಗುತ್ತೆ. ಅಲ್ಲಿ ಹೋದ್ಮೇಲೆ ಫೋನ್ ಮಾಡ್ತಾರೆ, ನೀವು ಚಂದ್ರಶೇಖರ್ ಶೆಟ್ಟಿ ಕೇಳಿ, ಸಂದೀಪ್ ಅವ್ರಿಗೆ ಕೇಳಿ, ಅಲ್ಲಿ ಹೋದ್ಮೇಲೆ ಫೋನ್ ಮಾಡ್ತಾರೆ, ಸರ್ ಇವತ್ತು ಹಂಗಾಯ್ತು, ನೀವು ಆ ಡಾಕ್ಟ್ರಿಗೆ ಹೇಳಬೇಕು, ಈ ಡಾಕ್ಟ್ರಿಗೆ ಹೇಳಬೇಕು, ಬಿಡುಗಡೆ ಮಾಡಿಸ್ಕೊಂಡ್ ಬರ್ಬೇಕಾದ್ರೆ ಹೇಳ್ತಾರೆ, ಹಣ ವಾಪಸ್ ತರಬೇಕಾದ್ರೆ ಹೇಳ್ತಾರೆ.
ಹೌದು. ಹ್ಮ್.
ಸೊ ಹೀಗಾಗಿ ಈ ಹಿನ್ನೆಲೆಯಲ್ಲಿ ನಾನು ಏನಪ್ಪಾ ಅಂದ್ರೆ ನನಗೊಂದು ಆತ್ಮವಿಶ್ವಾಸ, ನೀವು ಹೇಳ್ದಂಗೆ ಒಂದು ಸಂಸ್ಥೆ ಮಾಡಿದ್ರಿಂದ ಬಂದಿದ್ರಿಂದ ನಾನಂತೂ ರಾಜಕಾರಣಕ್ಕೆ ಹೋಗಿದ್ದು ನಾನು ಆ್ಯಕ್ಚುಲಿ ಇದಕ್ಕೋಸ್ಕರ ಆಗಿತ್ತು, ಒಂದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಆಗಬೇಕು.
ಹೌದೌದು, ಸತ್ಯ ಇದು, ಸತ್ಯ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ದಕ್ಷಿಣ ಕನ್ನಡದಲ್ಲಿ ಮಲ್ಯಾಸ್ ಇರ್ಬೋದು, ಪೈಗಳ ಫ್ಯಾಮಿಲಿಯವರು ಇರ್ಬೋದು, ಕೆ ಎಸ್ ಹೆಗಡೆ ಫ್ಯಾಮಿಲಿಯವರು ಇರ್ಬೋದು, ಇವರೆಲ್ಲ ರಾಜಕೀಯ ಲಿಂಕನ್ನು ಅದಕ್ಕೆ ಬಳಸ್ಕೊಂಡಿದ್ದಾರೆ.
ಹ್ಮ್ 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 ಬಳಸ್ಕೊಂಡ್ರು ಬಳಸ್ಕೊಂಡು ಅಲ್ಲಿ ಎಲ್ಲದನ್ನೂ ಹಾಗೆ ಮಾಡ್ತಾರೆ,
ನಾನು ಹೀಗಾಗಿ ಅವರನ್ನ ದೇವ್ರ ಕಂಡಂಗೆ ಕೈ ಮುಗಿತೇನೆ, ನಾನು ದೇವ್ರಿಗೆ ಕೈ ಮುಗ್ದಂಗೆ ಕೈ ಮುಗಿತೇನೆ.
ಖಂಡಿತ ಬಳಸ್ಕೊಂಡಿದ್ದಾರೆ. ಅಲ್ಲಿ ಎಲ್ಲ ಅವಕಾಶನೂ ಜನಸೇವೆಗೆ ಬಳಸ್ಕೊಂಡಿದ್ದಾರೆ.
ಹಾ, ಬಳಸ್ಕೊಂಡಿದ್ದಾರೆ ಎಲ್ಲದು ಎಲ್ಲದು
ಬ್ಯಾಂಕ್ ಇರಲಿ, ಆಸ್ಪತ್ರೆ ಇರಲಿ, ಶಾಲೆಗಳಿರಲಿ, ಅದೆಲ್ಲದೂ ಕೂಡ ಸರ್ಕಾರದಿಂದ ಪ್ರಯೋಜನ ತಗೊಂಡು ಇವರು ಕೂಡ ಇನ್ವಾಲ್ವ್ ಆಗಿ ಜನಕ್ಕೆ ಅದನ್ನು ಮುಟ್ಟಿಸೋ ಕೆಲಸನ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ.
ಮಾಡಿದ್ರು ಮಾಡಿದ್ರು ಮುಟ್ಸಿದ್ದಾರೆ. ನಮ್ಮ ಜಿಲ್ಲೆ ದುರಂತ ಅಂದ್ರೆ ನಾವು ಇವತ್ತಿನವರೆಗೆ ಆ ವಿಚಾರವಾಗಿ ಯಾರು ವಿಚಾರಣೆ ಮಾಡಿಲ್ಲ.
ವಿಚಾರ ಮಾಡಿಲ್ಲ, ವಿಚಾರ ಮಾಡಿದವರಿಗೆ ನಿನ್ನೆ ಈಗ ಈಗ ಮೊನ್ನೆ ಅನಂತಮೂರ್ತಿ ಹೆಗಡೆ ಅನ್ನುವಂಥ ಒಬ್ಬ ಬಿ ಜೆ ಪಿ ಉತ್ಸಾಹಿ ನಾಯಕರು ಸಿರ್ಸಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಅಂತ ಒಂದು ಹೋರಾಟವನ್ನ, ಸತ್ಯಾಗ್ರಹವನ್ನ ಆರಂಭ ಮಾಡಿದರು. ಕಾಗೇರಿಯವರು ಇದ್ದಾಗ, ಸಭಾಪತಿಗಳಿದ್ದಾಗ ಅದು ಮಂಜೂರಾಗಿದೆ, ಕಟ್ಟಡ ಮುಗೀತಾ ಬಂದಿದೆ. ಇನ್ನೇನೋ ಒಂದಿಷ್ಟು ಕೊರತೆಗಳಿಂದ ಅದು ನಿಂತಿದೆ. ನಿನ್ನೆ ಕಾಗೇರಿಯವರು ಒಂದು ಮಾತು ಹೇಳಿದರು, ಕರ್ನಾಟಕ ಸರ್ಕಾರದವ್ರು ಮಾಡೋದಕ್ಕಾದ್ರೆ ಮಾಡಿ, ಇಲ್ದಿದ್ರೆ ನಾವು ಅಧಿಕಾರಕ್ಕೆ ಬಂದು ಮಾಡ್ತೇವೆ ಅಂತಕ್ಕಂಥ ಮಾತನ್ನ. ಆದ್ರಿಂದ ನೀವು ಹೇಳೋದಿಲ್ಲ ಅದನ್ನ ನಾನು ಅಂತಾನೆ. ಇದು ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರದಲ್ಲಿ ಉತ್ತರ ಕನ್ನಡವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮಂತ್ರಿಗಳಿಗೆ, ಶಾಸಕರಿಗೆ ಒಂದು ಅಪೂರ್ವವಾದಂಥ ಅವಕಾಶ. ಕುಮಟಾದಲ್ಲಿ ಈಗಾಗಲೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಂತ ಜಾಗ ಗುರುತ ಮಾಡಿದ ಸರ್ಕಾರ, ಹಾಗೆ ಅದು ದಾಖಲಾಗಿದೆ, ಕಾಗದ ಪತ್ರ ಡಾಕ್ಟರ್ ಜಿ ಜಿ ಹೆಗಡೆ ಅವರ ಕೈಲಿದೆ. ಈಗ ಎರಡನೇದಾಗಿ ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜಾಗ ಲೀಸ್ ಬೇಕು ಅನ್ನುವಂಥ ಮಾತು, ನೀರು, ಇದು ಚಳಂದಿ ಇಂಥ ಸೌಕರ್ಯಗಳು ಕೊಡಬೇಕು, ಅದನ್ನು ಸರ್ಕಾರ ಕೊಡಲೇಬೇಕು ಯಾರು ಮಾಡಿದ್ರು ಕೂಡ. ಇದಿಷ್ಟು ಕೊಟ್ಟರೆ ನಾವೆಲ್ಲ ಸೇರಿ ಆಸ್ಪತ್ರೆ ಮಾಡೋಣ ಅಂತ ಅನ್ನುವಾಗ ಡಾಕ್ಟರ್ ಜಿ ಜಿ ಹೆಗಡೆ ಅವರನ್ನ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು, ಜಿಲ್ಲೆ ಶಾಸಕರು ಬೆಂಬಲಿಸಿದರೆ ಒಳ್ಳೆಯದು. ಇಲ್ಲಾಂದ್ರೆ ನಾಳೆ ಸರ್ಕಾರ ಬದಲಾಗ್ಬೋದು, ಪ್ರಜಾಪ್ರಭುತ್ವ ಇದು. ಆವಾಗ ಇನ್ನೊಮ್ಮೆ ಬಿಜೆಪಿ ಸರ್ಕಾರ ಬಂದ್ರೆ ಅದು ಇನ್ನೂ ಸುಲಭವಾಗಿ ಜಿ ಜಿ ಹೆಗಡೆ ಅವರು ಅದನ್ನು ಸಾಧಿಸ್ತಾರೆ. ಏನು ಉಳೀತದೆ ಅಂದ್ರೆ ಜಿ ಜಿ ಹೆಗಡೆ ಅವರಿಗೆ ನಾವು ಸಹಕರಿಸಿಲ್ಲ ಅನ್ನೋದು ಒಂದೇ ಉಳೀತದೆ ವಿನಃ ಕಾಲಚಕ್ರದಲ್ಲಿ ಬದಲಾವಣೆಯಲ್ಲಿ ಅದು ಅದು ಯಾರನ್ನೂ ಕಾಲ ಕ್ಷಮಿಸೋದಿಲ್ಲ, ಅದು ತಂದುಕೊಳ್ತಾ ಹೋಗ್ತದೆ. ಆದ್ರಿಂದ ನಾನು ವಿನಂತಿ ಮಾಡೋದಂದ್ರೆ ನಾವೆಲ್ಲರೂ ಸೇರಿ, ಎಲ್ಲ ಕ್ಷೇತ್ರದಲ್ಲಿರುವವರು ಸೇರಿ, ಸರ್ಕಾರ ಕೂಡ ಜಾಗೃತರಾಗಿ ಡಾಕ್ಟರ್ ಜಿ ಜಿ ಹೆಗಡೆ ಅವರನ್ನ ಬೆಂಬಲಿಸಬೇಕು. ಅಸಾಧ್ಯವಾದದ್ದು ಅಂತ ಅನಿಸಿದ್ರು ಕೂಡ ಮನಸ್ಸು ಮಾಡಿದರೆ ಯಾವುದು ಅಸಾಧ್ಯ ಅನ್ನುವಂಥ ಪ್ರಶ್ನೆ ಇಲ್ಲ ಅನ್ನುವಂಥದ್ದು ನಾನೊಂದು ವಿನಂತಿ ಮಾಡ್ತಾ ಇದ್ದೇನೆ. ನುಡಿಸಿರಿಯ ಪರವಾಗಿ ಈ ಜಿಲ್ಲೆಯನ್ನು ಐವತ್ತು ವರ್ಷದಿಂದ ಹತ್ತಿರದಿಂದ ನೋಡ್ತಾ ಇದ್ದೇನೆ.
ಇನ್ನೊಂದು ವಿಚಾರ ನಾನು ಹೇಳಕ್ ಬಯಸ್ತೇನೆ.
ಹಾ ಹೇಳಿ ಹೇಳಿ.
ಈಗ ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಹೇಳಿ ಮಾಡಿದ್ರು ಕೂಡ ಸರ್ಕಾರದ ಮಟ್ಟದಲ್ಲಿ ಆಗುವಂತ ಕೆಲಸಗಳಲ್ಲಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ನಾನು ಕಂಡಂಗೆ ಒಬ್ಬ ಡಾಕ್ಟರ್ ಆಗಿ, ಈಗ ನಾನು ಕೆ ಎಂ ಸಿಯಲ್ಲಿ ಓದಿರೋನು, ಆ ಕಾಲದಲ್ಲಿ ಕೆ ಎಂ ಸಿ ಹುಬ್ಬಳ್ಳಿ ನಮ್ಮ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ.
ಹ್ಮ್ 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 ಹ್ಮ್
ಅಲ್ಲಿ ಏನಾಗಿದೆ ಅಂದ್ರೆ, ಸರ್ಕಾರದ ವ್ಯವಸ್ಥೆಗಳಲ್ಲಿ ಇವತ್ತು ಕೆಲಸ ಮಾಡುವಂತ ಮನೋವೃತ್ತಿಗೂ ಪ್ರೈವೇಟ್ದಲ್ಲಿ ಕೆಲಸ ಮಾಡುವಂತ ಮನೋವೃತ್ತಿಗೂ ತುಂಬಾ ವ್ಯತ್ಯಾಸ ಇದೆ.
ಅದು ಎಲ್ರಿಗೂ ಗೊತ್ತಿದೆ.
ಹೀಗಾಗಿ ಈ ಪ್ರೈವೇಟ್ ಸೂಪರ್ ಸ್ಪೆಷಾಲಿಟಿ ಆದ್ರೆ ಈಗ ನನ್ನ ವಿಚಾರ ಏನಪ್ಪಾ ಅಂದ್ರೆ, ಮಾಡಿದ್ಮೇಲೆ ಅದು ಪಕ್ಕ ಆಗ್ಬೇಕು.
ಪಕ್ಕ ಆಗ್ಬೇಕು.
ಈಗ ನಾವ್ ಹೆಂಗ್ ಕೆನರಾ ಹೆಲ್ತ್ ಕೇರ್ ಸೆಂಟರ್ ಕುಮಟಾದಲ್ಲಿ ಒಂದು ಸಣ್ಣ ಸಣ್ಣ ಆಸ್ಪತ್ರೆ, ನಮ್ದು ಐವತ್ತು ಬೆಡ್ನ ಆಸ್ಪತ್ರೆ, ಡೆಡಿಕೇಟೆಡ್ ಆಗಿ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿದ್ರು, ಹಾಗೆ ಅಲ್ಲಿ ಮುಂದೆ ಡಾಕ್ಟರ್ಗಳು ಕೆಲಸ ಮಾಡಬೇಕು ಅಂದ್ರೆ ಅದು ಸರ್ಕಾರ ಪ್ರೈವೇಟ್ನವರಿಗೆ ಪಾಲ್ದಾರಿಕೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಹೇಳ್ತೇನೆ.
ಹ್ಮ್ ಹ್ಮ್
ಆವಾಗ ಸರ್ಕಾರಕ್ಕೆ ಇನ್ನೂ ಹೆಚ್ಚಿನ ವೇಟೇಜ್ ಬರುತ್ತೆ.
ಕೊಯ್ಯೋಡಿಸ್ಬೇಕಾದಂಥ ಅಗತ್ಯ ಇದೆ. ಕೇವಲ ಸರ್ಕಾರ ನಡೆಸ್ತಕ್ಕಂಥ ರಾಷ್ಟ್ರಮಟ್ಟದ ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ಫೇಲ್ ಆಗಿದ್ದಾವೆ, ಸಣ್ಣದು ಕೂಡ ಆಗಿದೆ. ಕೇವಲ ಸರ್ಕಾರದಿಂದ ಆಗೋದಿಲ್ಲ, ಸಾರ್ವಜನಿಕರ ಸಹಭಾಗಿತ್ವದಿಂದ ಟೂರಿಸಂ ಆಗಲಿ ಆಸ್ಪತ್ರೆಗಳಾಗಲಿ ನಡೆದರೆ ಹೆಚ್ಚು ಚೆನ್ನಾಗಿರ್ತದೆ ಅನ್ನುವಂಥದ್ದು ಎಲ್ಲರೂ ಒಪ್ಕೊಳ್ತಕ್ಕಂಥ ಪ್ರಶ್ನೆ. ಅದು ಸರ್ಕಾರಕ್ಕೂ ಗೊತ್ತಿದೆ, ಸರ್ಕಾರದ ದೌರ್ಬಲ್ಯಗಳು ಸರ್ಕಾರಕ್ಕೂ ಕೂಡ ಗೊತ್ತಿದೆ, ಅದು ಅನಿವಾರ್ಯವಾದದ್ದು. ಆ ದೃಷ್ಟಿಯಿಂದ ಸರ್ಕಾರ ಸಹಕಾರ ಮಾಡಿದರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಂಥದ್ದೊಂದು ಕಾರ್ಯಕ್ರಮ ಆಯಿತು ಅನ್ನುವಂಥದ್ದು ಮುಖ್ಯ ಆಗ್ತದೆ. ಇವತ್ತು ನೀವು ಏನೇ ತರಬಹುದು, G J doctor G J ಅಂತ ಒಬ್ಬ ಅನುಭವಿಯನ್ನ, ಡೆಡಿಕೇಟೆಡ್ ಕಾರ್ಯಕರ್ತರನ್ನ ತರೋದು ತುಂಬಾ ಕಷ್ಟ ಆಗ್ತದೆ.
ಅಲ್ಲ, ಇದರಲ್ಲಿ ನನ್ನ ಹೆಸರು ಎಲ್ಲೂ ಬೇಡ, ನಾನು ಆ ದಿನನೂ ಹೇಳಿದ್ದೇನೆ.
ಅಲ್ಲಲ್ಲಲ್ಲ, ಅಲ್ಲ, ಒಬ್ಬರು ಬೇಕೇ ಬೇಕು.
ಅಲ್ಲ, ನಾನೊಬ್ಬ ನಿಮಿತ್ತ ಮಾತ್ರ. ಈಗ ಕೃಷ್ಣ ಅರ್ಜುನ್ ಹೇಳಿದಾಗೆ ನೀನು ನಿಮಿತ್ತ ಮಾತ್ರ.
ಸರಿ ಸರಿ ಸರಿ
ನಾನು ನಾನು ಆ ದಿನನೂ ಕೂಡ ಹೇಳಿದ್ದೇನೆ, ಇವತ್ತು ನಿಮ್ಮ ಚಾನಲಲ್ಲಿ ಹೇಳ್ತೇನೆ, ಜಿ ಜೆ ಡಾಕ್ಟರ್ ಹೆಸರನ್ನು ಎಲ್ಲೂ ಹಾಕೋದು ಬೇಡ. ಆದ್ರೆ ನಾನೊಬ್ಬ ಸೇವಕನ ಕೆಲಸ ಮಾಡ್ತೇನೆ.
ಬೇಕು ಡಾಕ್ಟ್ರೆ. ಎಂತ ಗೊತ್ತಾ, ನಾವು ಅದಕ್ಕೆಲ್ಲ ಹಿಂಜರಿಕೆ ಪ್ರಶ್ನೆ, ನಾವು ಒಪ್ಕೊಳ್ಬೇಕು ಅಂತ. ಇನ್ನೊಬ್ಬರ ಸಾಮರ್ಥ್ಯವನ್ನ, ಇನ್ನೊಬ್ಬರ ಕೊಡುಗೆಯನ್ನ ಸರ್ಕಾರದಲ್ಲಿದ್ದವರು ಆರಿಸಿ ಹೋದ್ಮೇಲೆ ಇಲೆಕ್ ಚುನಾವಣೆ ಮುಗಿದ್ಮೇಲೆ ಪಕ್ಷಗಳು ಬೇರೆ.
ಸರ್ಕಾರ ಕರ್ನಾಟಕ ಸರ್ಕಾರನೇ, ಅದು ಅದು ಪಕ್ಷ ಸರ್ಕಾರ ಅಲ್ಲ.
ಹಾ ನೋಡಿ, ದಕ್ಷಿಣ ಕನ್ನಡದಲ್ಲಿ ಡಾಕ್ಟ್ರೆ ಯಾವ ಪಕ್ಷದವರೇ ಆಗಿರಲಿ ಒಳ್ಳೇದಾಗತ್ತೆ ಅಂತ ಹೇಳೋದಾದ್ರೆ ಎಲ್ಲರೂ ಒಂದು.
ಎಲ್ಲರೂ ಕೈ ಜೋಡಿಸ್ತಾರೆ, ಎಲ್ಲರೂ ಅಂತ.
ಯಾವ ಅಲ್ಲಿ ರಾಜ್ಯದಲ್ಲಿ ಏನೇ ಜಗಳ ಆಗಲಿ, ಕೇಂದ್ರದಲ್ಲಿ ಏನೇ ಆಗಲಿ, ಆ ಜಿಲ್ಲೆಗೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಒಪ್ಕೊಳ್ತಾರೆ.
ನಿಮ್ಗೆ ಇನ್ನೊಂದು ಉದಾಹರಣೆ ಹೇಳ್ತೇನೆ ನಾನು.
ಹ್ಮ್
ಪಕ್ಕದ ಶಿವಮೊಗ್ಗದಲ್ಲಿ, ನೀವು ಶಿವಮೊಗ್ಗವನ್ನು ಬಹಳ ಕಾಲ ನೋಡಿದ್ರಿ.
ಹ್ಮ್ ಹ್ಮ್
ನಾನು ಶಿವಮೊಗ್ಗ ನಾನು ವೃತ್ತಿಯಲ್ಲಿ ಪ್ರಾರಂಭ ಮಾಡಿದಾಗ ಒಂದು ಹದಿನೈದು ವರ್ಷ ಶಿವಮೊಗ್ಗ ಕೂಡ ಉತ್ತರ ಕನ್ನಡ ಜಿಲ್ಲೆ ಹಂಗೆ ಏನೂ ಇಲ್ಲ ಆಗಿತ್ತು. ಆದ್ರೆ ಅಲ್ಲಿ ಬಂದಂತ ನಮ್ಮ ನನ್ನ ನಮ್ಮ ನಾಯಕರು ಯಡಿಯೂರಪ್ಪನವರು ಬಹಳ ಗೌರವದಿಂದ ಹೇಳ್ತೇನೆ, ಅವರು ಈಶ್ವರಪ್ಪನವರು ಎಲ್ಲ, ಇವತ್ತು ಶಿವಮೊಗ್ಗ ಯಾವ ಮಟ್ಟದಲ್ಲಿ ಬೆಳೆದಿದೆ. ಮೊದಲು ಒಂದು ನಂಜಪ್ಪ ಆಸ್ಪತ್ರೆ ಮಾತ್ರ ಇತ್ತು, ಇವತ್ತು ಅಲ್ಲಿ ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳು, ಕಾರ್ಪೊರೇಟ್ ಹಾಸ್ಪಿಟಲ್ಗಳು, ಎರಡು ಮೆಡಿಕಲ್ ಕಾಲೇಜು, ಒಂದು ಏರ್ಪೋರ್ಟ್, ಇದೆಲ್ಲ ಹದಿನೈದು ವರ್ಷದಲ್ಲಿ ಆಗಿತ್ತು
ಅದನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು, ಆ ಮುಖ್ಯಮಂತ್ರಿ ಮಾಡಿದ್ದಾರೆ, ಯಡಿಯೂರಪ್ಪ ಇದ್ದ ಯಡಿಯೂರಪ್ಪ ಅವರು ಆ ಕೆಲಸ ಮಾಡಿದ್ದಾರೆ, ಮೈಸೂರಿನಲ್ಲಿ ಈಗ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ. ಈಗ ನಮ್ಮ ಜಿಲ್ಲೆಗೆ ಏನಪ್ಪ,
ನಮ್ಮ ಜಿಲ್ಲೆದನ್ನ ಮಾಡಬೇಕು, ಅದನ್ನ ಮಂಕಾಳ ವೈದ್ಯರು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ, ಸಪೋರ್ಟ್ ಮಾಡಬೇಕು ಅನ್ನುವಂಥದ್ದನ್ನ ಕಾಗೇರಿ ಅವ್ರ ಕೈ ಜೋಡಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಸಹಾಯ ಕೂಡ ಬೇಕಾಗ್ತದೆ. ಆ ರೀತಿಯಲ್ಲಿ ಸಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ಕೊನೆಗೆ ಈ ಕುರಿತು ಏನಾದ್ರು ಹೇಳೋದಿದ್ರೆ ಇದನ್ನ ಅಷ್ಟು ಒಟ್ಟಿಗೆ ಒಂದು ಮುಕ್ತಾಯ ಹೇಳಿಬಿಡಿ.
ಈಗ ನಿಮ್ಮ ವಾಹಿನಿಯಲ್ಲಿ ನಾನು ಕರೆದು ಇಷ್ಟು ಪ್ರೀತಿಯಿಂದ ನೀವು ನನ್ನ ಮಾತುಗಳನ್ನು ಆಲಿಸಿದ್ದೀರಿ. ನಾನು ಇಷ್ಟೇ ಹೇಳ್ತೇನೆ, ಜಿ ಜಿ ಹೆಗಡೆ ಒಬ್ಬ ವ್ಯಕ್ತಿ, ಆದರೆ ಸಮಷ್ಟಿಗಳು ಕೂಡಿ ಕೆಲಸ ಮಾಡಿದಾಗ ಅದೊಂದು ಶಕ್ತಿ ಆಗುತ್ತೆ. ಜಿ ಜಿ ಹೆಗಡೆ ಜೊತೆಗೆ ಎಲ್ಲ ಸಮಾನ ಮನಸ್ಕರು ಕೈ ಜೋಡಿಸಿದ್ರೆ, ಪಕ್ಷ ಭೇದವನ್ನು ಮರೆತು ರಾಜಕೀಯವನ್ನು ಬಿಟ್ಬಿಡೋಣ ನಾವು, ಚುನಾವಣೆಗೆ ಮಾತ್ರ ರಾಜಕೀಯ ಇರಲಿ, ಅದು ವಿದ್ಯಾಸಂಸ್ಥೆ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ಇನ್ಯಾವುದೇ ಕೆಲಸಕ್ಕಿರ್ಬೋದು.
ಖಂಡಿತ.
ಆದರೆ ಈ ಜಿಲ್ಲೆಯ ಒಳ್ಳೆಯ ಜನರ ಮುಗ್ಧತೆಯನ್ನು ನಾವು ಪರೀಕ್ಷೆ ಮಾಡೋದು ಬೇಡ ಅಂತ.
ಬೇಡ.
ಈ ಜನ, ಜಿಲ್ಲೆ ಜನ ತುಂಬಾ ಮುಗ್ಧರು, ತುಂಬಾ ಒಳ್ಳೆಯವರು, ತುಂಬಾ ವಿದ್ಯಾವಂತರು, ಎಲ್ಲದೂ ಇದೆ.
ಖಂಡಿತ ಖಂಡಿತ ಖಂಡಿತ.
ನಮ್ಮ ಜಿಲ್ಲೆಯಲ್ಲಿರುವಂಥ ಪರಿಸರ ನಾನು ಹೇಳ್ತೇನೆ, ನೀವು ಯುರೋಪ್ಗೆ ಹೋದ್ರೂ ಈ ಥರ ಪರಿಸರ ಇಲ್ಲ.
ಹ್ಮ್ ಹ್ಮ್
ನನಗೊಬ್ರು ಗುಜರಾತ್ದಿಂದ ಬಂದವರು ಹೇಳಿದ್ರು, ಡಾಕ್ಟ್ರೆ ಇತ್ನಾ ಅಚ್ಚಾ ಹೈ ಆಪ್ಕಾ ಜಿಲ್ಲಾ, ಇದು ದೇಖ್ನೆ ತೋ ಬಹುತ್ ಆನಂದ್ ಹೋತಾ ಹೈ. ದಿನಕರ್ ದೇಸಾಯಿ ಅವರು ಆ ಕಾಲದಲ್ಲಿ ಹೇಳಿದ್ರು ಕರ್ನಾಟಕದ ಕಾಶ್ಮೀರ ಅಂತ.
ಹೌದು.
ನೀವು ಹಿಲ್ಲೂರಿಗೆ ಹೋಗಿ ಮೋತಿಗುಡ್ಡಕ್ಕೆ ಹೋಗಿ ಮೇಲ್ ಕೂತ್ರೆ ಅಲ್ಲಿ ಐಸಿಂಗ್ ಒಂದಿಲ್ಲ ಬಿಟ್ರೆ ಕಾಶ್ಮೀರಕ್ಕಿಂತ ಚೆನ್ನಾಗಿದೆ.
ರಾಮಕೃಷ್ಣ ಹೆಗಡೆ ಅವರು ಅದಕ್ಕೂ ಮೊದಲೇ ಹೇಳಿದರು.
ಸೊ ಇಂಥ ಒಂದು ಒಳ್ಳೆಯ ಜಿಲ್ಲೆಯಲ್ಲಿ ಒಬ್ಬ ವ್ಯಕ್ತಿಯ ಜೊತೆಗೆ ಸಮಷ್ಟಿ ಕೂಡಿದಾಗ, ಸಮಾಜ ಕೂಡಿದಾಗ ಒಳ್ಳೆ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ.
ಖಂಡಿತ ಖಂಡಿತ
ಮತ್ತು ನಾವು ಯಾರ ವಿರುದ್ಧನೂ ಸ್ಪರ್ಧೆ ಮಾಡೋದು ಬೇಡ.
ಖಂಡಿತ.
ನಾವು let us compliment with each other. ಮತ್ತು ಈ ಆಸ್ಪತ್ರೆ ವಿಷಯದಲ್ಲಿ ನಾನಂತೂ ಹೇಳ್ತೇನೆ, ನಾನು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಕ್ಕೆ ತಯಾರಿದ್ದೇನೆ ಹಣಕ್ಕೋಸ್ಕರ. ಯಾಕಂದ್ರೆ ಕೊಡ್ತಾರೆ ಜನ, ನಂಗೆ ವಿಶ್ವಾಸ ಇದೆ.
ಕೊಡ್ತಾರೆ ಕೊಡ್ತಾರೆ.
ಯಾಕಂದ್ರೆ ಎಲ್ಲ ಜನ, ನಾನು ಈಗ ಒಂದು ತಿಂಗಳದಿಂದ ಓಡಾಡ್ತಾ ಇದ್ದೇನೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ. ಎಲ್ಲಿ ನಿನ್ನೆ ಮೊನ್ನೆ ನಾನು ಕವಲಕ್ಕಿಗೆ ಬಂದಿದ್ದೆ, ನಾನು ಕಂಡುಕೊಳ್ಳೆ ಮೊದಲನೇ ಕೇಳಿದ್ರು, ಆಸ್ಪತ್ರೆ ಎಲ್ಲಿವರೆಗೆ ಬಂತು ಡಾಕ್ಟ್ರೆ ಅಂತ. ಅಂದ್ರೆ ನಾನು ಇವತ್ತೊಬ್ರಿಗೆ ಹೇಳಿದೆ, ನಾನು I am bound to do this, otherwise people will not excuse me ಅಂತ, ನನ್ನ ಜನ ಕ್ಷಮಿಸೋದೇ ಇಲ್ಲ ಅಂತ.
ಅವಶ್ಯಕತೆ ಇದೆ ಜನಕ್ಕೆ ಅದು ಆಸ್ಪತ್ರೆ.
ಹೀಗಾಗಿ ನನ್ನ ಪ್ರಾರ್ಥನೆ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ, ತಾವು ಕೈ ಜೋಡಿಸ್ಬೇಕು ಮತ್ತು ಇಂಥ ಹಲವಾರು ಸಂಸ್ಥೆಗಳು ಈ ಜಿಲ್ಲೆಯಲ್ಲಿ ಮುಂದಿನ ದಿನದಲ್ಲಿ ಆಗಬೇಕು.
ತುಂಬ ಸಂತೋಷ ಡಾಕ್ಟ್ರೆ. ನಾನು ಇಂಥದೇ ವಿಚಾರಗಳ ಕುರಿತು ಸಂಸದರಾದ ಕಾಗೇರಿ ಅವರನ್ನ ಇತ್ತೀಚೆಗೆ ಮಾತಾಡಿಸಿದ್ದೇನೆ, ಸಚಿವ ಮಂಕಾಳ ವೈದ್ಯರನ್ನು ಮಾತಾಡಿಸಿದ್ದೇನೆ, ಕುಮಟಾದ M L A Dinakar Shetty ಅವರನ್ನು ಮಾತಾಡಿಸಿದ್ದೇನೆ, ಹಲವಾರು ನಮ್ಮ ಹಂಗ್ಯೋ ಐಸ್ ಕ್ರೀಮ್ನ ಎಮ್ ಡಿ ಪ್ರದೀಪ್ ಪೈ ಅಂತವ್ರನ್ನ ಮಾತಾಡಿಸಿದ್ದೇನೆ. ಹೀಗೆ ತುಂಬ ಜನಗಳನ್ನು ಮಾತಾಡಿಸಿದ್ದೇನೆ. ಇದ್ರ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅನ್ನುವಂಥ ಭಾವನೆ ಎಲ್ಲರಲ್ಲೂ ಬಂದಿದೆ. ಅದು ಮುಂದುವರಿಬೇಕು, ಆ ಭಾವನೆ ಉಳಿಬೇಕು. ಜನ ಕೂಡ ಹಾಗೆ ಒಟ್ಟಿಗೆ ಕೆಲಸ ಮಾಡಿ ಅನ್ನುವಂಥ ಒಂದು ಒತ್ತಡವನ್ನು ಹಾಕಬೇಕಾದಂಥ ಅವಶ್ಯಕತೆ ಇದೆ. ಎಲ್ಲರೂ ಸೇರಿ ಒಪ್ಕೊಂಡಿದ್ದಾರೆ, ನಾವು ನಮಗೆ ನ್ಯಾಯ ಬೇಕಾದರೆ ನಾವು ಒಟ್ಟಿಗೆ ಕೆಲಸ ಮಾಡಬೇಕು, ನಮಗೆ ಪ್ರಯೋಜನ ಆಗಬೇಕಾದ್ರೆ ಒಟ್ಟಿಗೆ ಕೆಲಸ ಅನ್ನು ಒಪ್ಕೊಂಡಿದ್ದಾರೆ. ಆದ್ದರಿಂದ ನೀವು ನಿಮ್ಮ ಎಲ್ಲ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಮುಂದುವರಿಯಿರಿ. ಇನ್ನು ಹತ್ತು ವರ್ಷದ ಒಳಗಡೆಗೆ ಎಲ್ಲ ನಿಮ್ಮ ಕನಸುಗಳು ಈಡೇರಲಿ, ಒಂದು ಐದು ವರ್ಷದಲ್ಲಿ ಆಸ್ಪತ್ರೆ ಕನಸು ಈಡೇರಲಿ ಅಂತ ಆಶಿಸ್ತಾ ನುಡಿಸಿರಿಯ ಪರವಾಗಿ ಎಲ್ಲ ನಾವು ಈ ಆಸ್ಪತ್ರೆಯ ಕನಸು ಮಾತ್ರವಲ್ಲ, ಡಾಕ್ಟರ್ ಜಿ ಜಿ ಹೆಗಡೆ ಅವರಾಗಲಿ, ಸಚಿವ ಮಂಕಾಳ ವೈದ್ಯರಾಗಲಿ, ಸಂಸದ ಕಾಗೇರಿ ಅವರಾಗಲಿ, ಎಲ್ಲರೂ ಕಂಡಿರ್ತಕ್ಕಂಥ ಕನಸು ನನಸು ಮಾಡೋದಕ್ಕೆ ನುಡಿಸಿರಿ ಸದಾ ನಿಮ್ಮ ಜೊತೆಗೆ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಗೆ ಈ ಸಂದರ್ಶನ ಮುಗಿಸ್ತಾ ಇದ್ದೆ. ನಮಸ್ಕಾರ.
ನಮಸ್ಕಾರ.